ಹಲೋ ಎಲ್ರಿಗೂ ನಮಸ್ತೆ, welcome back to Mahalakshmi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಅಮಲು ಅದು ಅಮಲು, ನಿನ ಮೈಸೋಕಿ ಗಾಳಿ ಗಂಧ ತರಲು.
ಸೊ ಹಾಗೆಯೇ ಇವತ್ತು ಒಂದು ಸ್ಪೆಷಲ್ ಒಂದು ಹೆಲ್ಪ್ಫುಲ್ ಆಗುವಂಥ ವಿಡಿಯೋ ಜೊತೆ ಬಂದಿದ್ದೀನಿ. ಅದು ಎಲ್ಲ ಹೆಣ್ಮಕ್ಳಿಗೂ ಯೂಸ್ ಆಗುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಸೊ ಕಿಚನ್, ಮೇನಾಗಿ ಕಿಚನ್ನಲ್ಲಿ ಎಲ್ಲ ಥರದ ಪಾತ್ರೆಗಳು ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಅದೇ ನಿಮಗೆ ಎಲ್ಲ ಒಂದು ಡಿಸ್ಕೌಂಟಲ್ಲಿ ಸಿಕ್ಕಿದ್ರೆ ಅದ್ರ ಖುಷಿನೇ ಬೇರೆ ಅಲ್ಲ. ಸೊ ಏನು ರಜಾ, ಏನು ಮಾಡತ್ತಿ ಇಷ್ಟೊಂದು ಒದ್ದಾಡತ್ತಿಲ್ಲ ಅವಾಗಿಂದ? ಒಂದು ಕುಕ್ಕರ್ ಬಾಯ್ ಹಾಕಕ್ ಬರುವತ್ತು ನಿಂಗ?
ಏನೋ ಒಂದು ಸ್ಪೆಷಲ್ ಆಗಿ ಮಾಡತ್ತ ನಿಂಗೆ ಇವತ್ತು. ಆದರೆ ಹ್ಞೂ ಸ್ಪೆಷಲ್.
ಸ್ಪೆಷಲ್ ಆಗ ನನಗೋಸ್ಕರ?
ಯಾಕಂದ್ರೆ ಡೈಲಿ ನೀನು ಹಂಗೆ ಮಾಡ್ಕೊಡ್ತಿದ್ದಲ್ಲ, ಅದಕ್ಕಾಗಿ ಇವತ್ತು ನಾನು ಹಿಂಗೆ ಮಾಡ್ಕೊಡ್ಬೇಕಂತ.
ಹೌದು.
ಅಂದರೆ ಇದು ಕುಕ್ಕರ್ ಹಾಕಕ್ಕೆ ಬರತ್ತಿಲ್ಲ ನನಗೆ ಆಗಲಿಂದ ಮಾಡತ್ತೆ.
ಸರಿ, ನಾನು ಟ್ರೈ ಮಾಡ್ತೀನಿ. ಅಯ್ಯೋ ಹೌದು, ಮತ್ತೆ ಇವಾಗ ಅಡುಗೆ ಹೆಂಗ್ ಮಾಡೋದು ನಾವು?
ಅದ ಇದು ಹಾಳಾಗಿರ್ಬೇಕು ಅನ್ಸತ್ತೆ ನಂಗೆ, ಹಾಕಕ್ಕೆ ಬರತ್ತಿಲ್ಲ.
ಸರಿ, ಹಂಗಾರೆ ಇದನ್ನ ಚೇಂಜ್ ಮಾಡೋಣ. ನನ್ಗೆ ಒಂದು ಶಾಪ್ ಗೊತ್ತೈತಿ, Vidyaranyapura ಒಳಗಡೆ ಇರೋದದ, ಹನುಮಾನ್ ಹೋಮ್ ಅಪ್ಲಯನ್ಸಸ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅಲ್ಲಿಗೆ ಹೋಗೋಣ, ಅವ್ರು ನಮ್ಗೆ ಸ್ಪೆಷಲ್ ಆಗಿ ಡಿಸ್ಕೌಂಟ್ ಎಲ್ಲ ಕೊಡ್ತಾರೆ. ಆಮೇಲೆ 20 to 40% ವರೆಗೂ ನಮ್ಗೆ ಡಿಸ್ಕೌಂಟ್ ಸಿಗ್ತೈತಿ. ಸೊ ಇದೇ ಚಾನ್ಸ್ ನಮ್ಗೆ.
ಹ್ಞೂ
ಹೆಂಗೋ ನಮ್ದು ಕುಕ್ಕರು ಹಾಳಾಗೈತಲ್ಲ, ಹೋಗಿ ಬೇರೆ ತೊಗೊಂಬರೋಣ. ಓಕೆ, ಬಾ.
ಆಯ್ತು.
ಟಡಾಯ್.
ನಮ್ಮ ನಮ್ಮದೇ Vidyaranyapura 1st ಬ್ಲಾಕಲ್ಲಿ ರಾಮಚಂದ್ರಪುರ ರೋಡಲ್ಲಿ ಶಾಪ್ ಇದೆ, ಹನುಮಾನ್ ಹೋಮ್ ಅಪ್ಲಯನ್ಸಸ್. ನಮ್ಮ ಕಡೆ ಎಲ್ಲ ಐಟಮ್ಸ್ ನಿಮಗೆ ಸಿಕ್ಕುತ್ತೆ. Home appliances items, mixie, cooker, gas stove, grinder, ಫ್ಯಾನ್ಗಳೆಲ್ಲ ಎಲ್ಲ ಡಿಸ್ಕೌಂಟ್ ಪ್ರೈಸಲ್ಲಿ ಇದೆ. ಬೆಸ್ಟ್ ಪ್ರೈಸಲ್ಲಿ ಸಿಕ್ಕುತ್ತೆ ನಿಮಗೆ. ಗ್ಯಾಸ್ ಸ್ಟವ್ಗಳೆಲ್ಲ ಎಕ್ಸ್ಚೇಂಜ್ ಆಫರ್ ಇದೆ. Up to 3,000 up to ₹4,000 old exchange ಇರುತ್ತೆ. ಮತ್ತು ಕುಕ್ಕರಲ್ಲಿ ಸ್ಕೀಮ್ಸ್ಗಳೆಲ್ಲ ಇರುತ್ತೆ. ಅದರಲ್ಲಿ 20 up to 40% discount ಇರುತ್ತೆ. ಕಾಂಬೋ ಆಫರ್ ಇರುತ್ತೆ ನಿಮಗೆ. ಸಪೋಸ್ 3 ಪೀಸ್ ಸೆಟ್ ತೊಗೊಂಡ್ರೆ ₹8,400 something rate ಇರುತ್ತೆ. ಅದೇ ಐಟಮ್ ನಿಮಗೆ ನಮ್ಮ ಶಾಪಲ್ಲಿ ಅಲ್ಲಿ 3,800 ರುಪೀಸಲ್ಲಿ ಐಟಮ್ ಸಿಗುತ್ತೆ ನಿಮಗೆ. ಕುಕ್ಕರ್ಸ್ 3 ಪೀಸ್ ಕುಕ್ಕರ್ಸ್ ಬರುತ್ತೆ, 2 litre, 3 litre and 5 litre cooker. ಅದೇ ತ್ರಿಪ್ಲೈ ಮೆಟೀರಿಯಲ್ಸ್ ಗ್ರೀನ್ ಚೀಫ್ ಕಂಪನಿಲಿ ಇರುತ್ತೆ. ಮತ್ತು ಪ್ರೆಸ್ಟೇಜಲ್ಲಿ ಇದೆ, ಅಲ್ಟ್ರಾಲ್ಲಿ ಇದೆ, ಹಾಕಿನ್ಸಲ್ಲಿ ಇದೆ, ಮತ್ತು ಹೆವಲ್ಸಲ್ಲಿ ಎಲ್ಲ ಐಟಮ್ಸ್ ಸಿಗುತ್ತೆ. ಎಲ್ಲ ಬ್ರ್ಯಾಂಡೆಡ್ ಐಟಮ್ಸ್ ಇರುತ್ತೆ ನೋಡಿ. ಇದೆ ನಮ್ಮ ಶಾಪಲ್ಲಿ ಬೇಕಾದರೆ ಈ ಥರ ಕಾಂಬೋ ಸೆಟ್ ಇರುತ್ತೆ. ಕುಕ್ಕರ್ಸ್ಗಳೆಲ್ಲ 3 ಪೀಸ್ ಸೆಟ್ ಬರುತ್ತೆ ಇದೆ. ಈ 3 ಪೀಸ್ ಸೆಟ್ ತೊಗೊಂಡ್ರೆ ನಿಮಗೆ 2 litre, 3 litre and 5 litres ಇದೆ. 3 ಕುಕ್ಕರನ್ನು ಸೆಪ್ರೇಟ್ ಸೆಪ್ರೇಟ್ ತೊಗೊಂಡ್ರೆ ನಿಮಗೆ ಅಪ್ರಾಕ್ಸಿಮೇಟ್ ₹8,400 ಇದೆ. ಇವಾಗ ಜಸ್ಟ್ ಇದೆ ₹3,800 only. 3 ply materials ಇರುತ್ತದೆ. 3 ಲೇಯರ್ ಕುಕ್ಕರ್ಸ್ ಬರುತ್ತೆ ಇದರಲ್ಲಿ. ಈ ಥರ 3 ಲೇಯರ್ಸ್ ಇರುತ್ತೆ ಇದರಲ್ಲಿ. 3 ಪ್ಲೈ ಮೆಟೀರಿಯಲ್ ಇದೆ. ಮತ್ತು ಪ್ರಿಸ್ಟೇಜಲ್ಲಿ ಬೇಕಂದರೆ ಪ್ರಿಸ್ಟೇಜಲ್ಲಿ ಎಲ್ಲ ಇದೆ. 20 up to 30% discount ಸಿಗುತ್ತೆ ನಿಮಗೆ. ಬೇರೆ ಎಲ್ಲ ಟೋಟಲ್ ಅಪ್ಲಯನ್ಸಸ್ ಐಟಮ್ಸಲ್ಲಿ ಎಲ್ಲ ಇದೆ. ಪೂಜಾ ಐಟಮ್ ಬೇಕಂದ್ರೆ ಎಲ್ಲ ಇದೆ.
ಸೊ ಹಳೆ ಪಾತ್ರೆ ಎಲ್ಲ ಕೊಟ್ಟು ಅವರು exchange.
ಎಕ್ಸ್ಚೇಂಜ್ ಆಫರ್ ಇದೆ. ಓಲ್ಡ್ ಪಾತ್ರೆ ತಗೊಳ್ತೀನಿ. ಹಳೆ ಪಾತ್ರೆ ಏನಾದರೂ ವಾಪಸ್ ಕೊಟ್ಟರೆ ಎಲ್ಲ ಅದರಲ್ಲಿ ಎಕ್ಸ್ಚೇಂಜ್ ಆಫರ್ಸ್ ಇರುತ್ತೆ. ಸಪೋಸ್ ಎಕ್ಸ್ಚೇಂಜ್ ಆಫರ್ ಬೇಡ, ಹಂಗೆ ಹಳೆ ಪಾತ್ರೆಗಳೆಲ್ಲ ಕೊಡಬೇಕಾದ್ರೆ steel 40 rupees, 40 up to ₹50 kilo ಇದೆ. ಹಿತ್ತಾಳಿ 300, 350, 400 something ಇದೆ. ತಾಮ್ರೆ ಎಲ್ಲ ಕೊಟ್ಟಿದೆ ಅಂದರೆ ನಿಮಗೆ 500 up to ₹600 kg ಇದೆ, ರಿಟರ್ನ್ ತೊಗೊಳ್ತೀವಿ.
Okay
ಅದ್ರ ಬದಲು ನಿಮಗೆ ಏನಾದರೂ ಬೇರೆ ಐಟಮ್ ಬೇಕಂದರೆ ತೊಗೋಬೋದು, ಇಲ್ಲಾಂದರೆ ಕ್ಯಾಶ್ ವಾಪಸ್ ಬೇಕಂದರೆ ರಿಟರ್ನ್ ಕೊಡ್ತೀನಿ. ಬೇರೆ ಎಲ್ಲ ಆಪ್ಷನ್ ಎಕ್ಸ್ಚೇಂಜ್ ಆಫರ್ ಇರುತ್ತೆ. ಎನಿಥಿಂಗ್ ನಿಮ್ಗೆ ಏನು ಐಟಮ್ ಬೇಕಂದರೆ piece to piece exchange offer ಇರುತ್ತೆ.
okay okay, thank you. So ಇವೆಲ್ಲವೂ ನೋಡಿ, ಇಲ್ಲೆಲ್ಲ ಇದೆ ನೋಡಿ. ಇದು ಯಾವುದು ಅಂಕಲ್, ಇದು ಯಾವ್ದು ಹೇಳಿದ್ರಲ್ಲ ಗ್ರೀನ್ ಚೆಫ್.
3 ಇದೆ.
ಸೊ ಇದೆಲ್ಲ ಆನ್ಲೈನಲ್ಲೆಲ್ಲ ಕಡಿಮೆ ಸಿಗುತ್ತಲ್ವಾ ಇದೆಲ್ಲ?
ಇದೆಲ್ಲ ಆನ್ಲೈನಲ್ಲಿ ಇದ್ರೆ ಆನ್ಲೈನಲ್ಲಿ ಇದು ಮೆಟೀರಿಯಲ್ ಬರೋದಿಲ್ಲ. ಇದೆ ಒರಿಜಿನಲ್ ನಿಮಗೆ 101% ಸೆರಾಮಿಕ್ ಮೆಟೀರಿಯಲ್ ಇದೆ, ಪೇಂಟಿಂಗ್ ಇಲ್ಲ.
ಓಕೆ, ಹಾಂ,
ಅದೇ ಸೇಮ್ ಐಟಮ್ ನಿಮಗೆ ಆನ್ಲೈನಲ್ಲಿ ಬೇಕಂದರೆ ಪೇಂಟಿಂಗ್ ಐಟಮ್ಸ್ ಬರುತ್ತೆ, ಓನ್ಲಿ ಪೇಂಟ್ ಮಾಡಿರೋದು ಇರುತ್ತೆ. ಆ ಥರ ಐಟಮ್ ಇರಲ್ಲ. ಇದು ಫುಲ್ ಗ್ಯಾರಂಟೆಡ್ ಇದೆ.
okay
ಒಂದು ವರ್ಷ ಒಳಗಡೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಕೊಡ್ತೀನಿ ನಾನು.
okay
ಆ ಥರ ಐಟಮ್ಸ್ ಇದೆ. ಈ ಯೂಟ್ಯೂಬ್ದು ಚಾನಲಿಂದ ಯಾರನ್ನ ಕಸ್ಟಮರ್ ಬಂದರೆ ಒಂದೊಂದು ನಿಮಗೆ ಒಂದು up to 10% extra discount ಕೊಡ್ತೀವಿ. ಈ YouTube ಚಾನಲಿಂದ ಬರಬೇಕು ಕಸ್ಟಮರ್ಸ್ನ, ಅದು ಬಂದರೆ ನಿಮಗೆ ಸ್ಪೆಷಲ್ ಏನೋ ಡಿಸ್ಕೌಂಟ್ ಕೊಡ್ತೀವಿ ನಾವು.
okay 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 uncle, thank you.
Thank you.
So ನೋಡಿದ್ರಲ್ಲ ಎಷ್ಟೊಳ್ಳೆ ಆಫರ್ ಸಿಗ್ತಾ ಇದೆ ಅಂತ. ಸೊ ನೀವು ಇನ್ನೂ ಯಾಕೆ ವೇಟ್ ಮಾಡ್ತಾ ಇದ್ದೀರಾ? ನಾನು ಕೆಳಗಡೆ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ, ಹಾಗೆಯೇ ಹೋಗಿ ಆ ಒಂದು ಹನುಮಾನ್ ಹೋಮ್ ಅಪ್ಲಯನ್ಸಸ್ನ ವಿಸಿಟ್ ಮಾಡಿ ನಿಮ್ಮ ಅಡುಗೆ ಮನೆನ ಕಲರ್ಫುಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Love you all.